Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಈ ದಿನ ಕಾಮುದ ಏಕಾದಶಿ ಮಂಗಳವಾರ ಕೂಡಿ ಬಂದಿದೆ. ವರ್ಷದಲ್ಲಿ 24 ಏಕಾದಶಿಗಳು ಇರುತ್ತೆ. ಒಂದೊಂದು ಏಕಾದಶಿಗೂ ಒಂದೊಂದು ವಿಶೇಷತೆ ಇರುತ್ತೆ. ಇದು ಏಕಾದಶಿ ಬಂದು ನಮಗೆ ಕಾಮುದ ಏಕಾದಶಿ. ಈ ಏಕಾದಶಿಯ ದಿನ ಏನೇ ಸಂಕಲ್ಪ ಮಾಡಿಕೊಂಡ್ರು ಬೇಗನೆ ನೆರವೇರುವಂಥ ಎಲ್ಲ ಒಂದು ಲಕ್ಷಣಗಳು ಕೂಡ ಈ ಏಕಾದಶಿಯಲ್ಲಿ ಇದೆ. ಅಷ್ಟು ವಿಶೇಷತೆಯನ್ನು ಕೂಡಿ ಬಂದಿದೆ. ಯಾಕಂದರೆ ಮಂಗಳವಾರ ಬಂದಿರೋದು ತುಂಬ ಚೆನ್ನಾಗಿರುತ್ತೆ. ನಾವು ಈ ಪರಿಹಾರಗಳನ್ನು ಸಣ್ಣ ವಿಧಾನದಲ್ಲೇ ಮಾಡಿಕೊಂಡಾಗ ದೊಡ್ಡ ಪರಿವರ್ತನೆ ಅನ್ನೋದಾಗುತ್ತೆ. ಶ್ರೀಮನ್ನಾರಾಯಣ ಸಮೇತ ಲಕ್ಷ್ಮೀದೇವಿ ನಮ್ಮ ಮನೆಯಲ್ಲಿ ನೆಲೆಸೋದಕ್ಕೆ ಈ ಪರಿಹಾರಗಳನ್ನು ಮಾಡಿಕೊಳ್ಬೇಕು. ಏಕಾದಶಿ ಅದು ಮಂಗಳವಾರ ಬಂದಿದೆ. ನಮಗೆ ಸಂಧ್ಯಾಕಾಲದಲ್ಲಿ ಶ್ರೀಮನ್ನಾರಾಯಣ ಲಕ್ಷ್ಮೀದೇವಿಯನ್ನು ಕರ್ಕೊಂಡು ಭೂಲೋಕಕ್ಕೆ ಬಂದು ಪ್ರತಿಯೊಬ್ಬರ ಮನೆಯ ಹತ್ರ ಕೂಡ ನೋಡುವಂಥದ್ದು. ನಾವು ಹೊಸ್ಲತ್ರ ಯಾವ ಥರ ಮಾಡ್ಕೊಂಡಿರ್ತೀವಿ, ನಾವು ಪೂಜೆ ಮಾಡಬೇಕಾದ್ರೆ ದೇವರ ಮನೆ ಎಷ್ಟು ಮುಖ್ಯವಾಗಿರುತ್ತೋ ನಮಗೆ ಅಡುಗೆ ಮನೆ ಕೂಡ ಅಷ್ಟೇ ಮುಖ್ಯವಾಗಿರುತ್ತೆ. ಹೊಸ್ತಿಲ ಬಳಿ ಕೂಡ ಅಷ್ಟೇ ಮುಖ್ಯವಾಗಿ ಇಟ್ಕೊಳ್ತೀವಿ. ಈ ಮೂರು ಜಾಗಗಳು ಅಂದರೆ ಈ ಗೃಹಿಣಿಯರಿಗೆ ತುಂಬಾ ಇಷ್ಟ. ಮಹಿಳೆಯರು ಪ್ರಾಧಾನ್ಯವಾಗಿ ನಾವು ನಮ್ಮ ಅಡುಗೆ ಮನೆಯಲ್ಲಿ, ಏಕೆಂದರೆ ಎಲ್ರಿಗೂ ಕೂಡ ಅಡುಗೆ ಮಾಡಿ ಪ್ರೀತಿಯಿಂದ ನಾವು ಬಡಿಸುವಂಥ ಒಂದು ಜಾಗವನ್ನು ದೇವಸ್ಥಾನ ಅಂತ ಅಂದ್ಕೊಳ್ತೀವಿ. ಅಡುಗೆ ಮನೆಯಲ್ಲಿ ಕೆಲವೊಂದು ತಪ್ಪುಗಳಾಗ್ತಾ ಇರುತ್ತೆ, ಗೊತ್ತೋ ಗೊತ್ತಿಲ್ಲದೋ. ನಾವು ಹಾಲು ಉಕ್ಕಿದ್ರೆ ಶುಭ ಸಂಕೇತ ಅಂತ ಹೇಳ್ತೀವಿ, ಮಂಗಳಕರವಾದ ಕಾರ್ಯಗಳು ನಡೆಯುತ್ತೆ ಅಂತ ಹೇಳ್ತೀವಿ. ಅದು ಜಾಸ್ತಿ ಆಗಬಾರ್ದು. ಹಾಲು ಪದೇ ಪದೇ ಪ್ರತಿನಿತ್ಯ ಕೂಡ ಉಕ್ಕುತ್ತಾ ಇರಬಾರ್ದು. ಆ ಅಡುಗೆ ಮನೆಯಲ್ಲಿ ನಾವು ಮಾಡಿರುವಂಥ ಅಡುಗೆ ಬೇಗನೆ ಸೀದೋಗುತ್ತೆ, ರುಚಿ ಇರೋದಿಲ್ಲ, ಹಾಗೆ ಅಳಸೋಗುತ್ತೆ, ಸ್ಮೆಲ್ ಇರುತ್ತೆ ಮನೆಯಲ್ಲಿ. ನೀವು ಎಷ್ಟೇ ಕ್ಲೀನಾಗಿದ್ದರು ತುಂಬ ಹೈಜೀನಿಕ್ ಆಗಿ ಇದ್ದೀವಿ ನಾವು ಅಂತ ನಾವು ಕ್ಲೀನ್ ಮಾಡ್ತಾ ಇರ್ತೀವಿ, ಆದರೂ ಕೂಡ ಯಾಕೋ ಈ ಥರ ಸಮಸ್ಯೆಗಳು ಅನ್ನೋದಿರುತ್ತೆ ನೋಡಿ. ಅಂಥ ಜಾಗದಲ್ಲಿ ಜ್ಯೇಷ್ಠಾದೇವಿ ಇರ್ತಾಳೆ. ಜ್ಯೇಷ್ಠಾದೇವಿ ಬೇರೆ ಯಾರೂ ಅಲ್ಲ, ಮಹಾಲಕ್ಷ್ಮಿಯ ಅಕ್ಕ. ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ನೆಲೆಸಬೇಕು ಅಂದರೆ ಜ್ಯೇಷ್ಠಾದೇವಿ ಇರಬಾರ್ದು. ಇಬ್ಬರು ಒಂದೇ ಜಾಗದಲ್ಲಿ ಇರೋದಿಲ್ಲ. ಮುಖ್ಯವಾಗಿ ಜ್ಯೇಷ್ಠಾದೇವಿ ಎಲ್ಲಿ ಅಡುಗೆ ಮನೆಯಲ್ಲಿ ನೆಲೆಸಿರ್ತಾಳೆ. ಈ ಥರ ನಮಗೆ ಗೊತ್ತೋ ಗೊತ್ತಿಲ್ಲದೋ ಆಗ್ತಾ ಇರುತ್ತೆ ಸ್ನೇಹಿತರೆ. ಅಂಥ ಜಾಗದಲ್ಲೇ ಆ ತಾಯಿ ನೆಲೆಸಿರ್ತಾಳೆ. ಆಗ ಮಹಾಲಕ್ಷ್ಮಿ ಬರೋದಿಲ್ಲ ನಮ್ಮ ಮನೆಗೆ. ಮಹಾಲಕ್ಷ್ಮಿ ಸ್ಥಿರವಾಗಿ ನಮ್ಮ ಮನೆಯಲ್ಲಿ ನೆಲೆಸಬೇಕು ಅಂದರೆ ಮೊದಲು ಜ್ಯೇಷ್ಠಾದೇವಿಯನ್ನು ಕಳಿಸ್ಬೇಕು. ಈ ರೀತಿ ಪದೇ ಪದೇ ನೀವು ಈ ತಪ್ಪುಗಳಾಗೋದಕ್ಕೆ ಬಿಡಬೇಡಿ. ಮನೆಯಲ್ಲಿ ಸ್ಮೆಲ್ ಬರ್ತಾ ಇದ್ದರೆ ಅಥವಾ ಆ ಸಿಂಕ್ ಹತ್ರ ಸ್ಮೆಲ್ ಬರೋದು, ಮುಸುರೆ ಬಟ್ಟೆಗಳನ್ನು ತೊಳೆಯದೆ ಪಾತ್ರೆಗಳು ನಾವು ಅಡುಗೆ ಮಾಡಿರುವಂಥ ಪಾತ್ರೆಗಳಲ್ಲಿ ಅಳಸೋಗೋದು, ಸ್ಮೆಲ್ ಬರೋದು, ಮತ್ತು ಸೀದೋಗೋದು, ಇದನ್ನೆಲ್ಲ ನೀವು ಹುಷಾರಾಗಿ ನೋಡ್ಕೊಳ್ಳಿ. ಆಗ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿರ್ತಾಳೆ. ಈ ದಿನ ಏಕಾದಶಿ ಆಗಿರೋದ್ರಿಂದ ಈ ಒಂದು ಸಣ್ಣ ಪರಿಹಾರವನ್ನು ಮಾಡ್ಕೊಳ್ಳಿ. ಮಹಾವಿಷ್ಣು ಕಲಿಯುಗದ ದೈವ, ಬೇಗನೆ ಕಷ್ಟಗಳನ್ನು ಆಲಿಸುವಂಥ ಕರುಣಾಮಯಿ. ಈ ತಂದೆಯನ್ನು ನಾವು ಒಲಿಸ್ಕೊಳ್ಬೇಕು ಅಂದರೆ ಮೊದಲು ಆ ತಂದೆಯನ್ನು ನಾವು ಯಾವಾಗಲೂ ಅಷ್ಟೇ ನಾವು ನೆನೆಸಿದಾಗ ಮಾತ್ರ ಶ್ರೀ ಲಕ್ಷ್ಮೀದೇವಿಗೆ ತುಂಬಾ ಇಷ್ಟ ಆಗುವಂಥದ್ದು, ಅನುಗ್ರಹ ತೋರಿಸ್ತಾಳೆ ಸ್ನೇಹಿತರೆ. ಮಹಾಲಕ್ಷ್ಮಿಯನ್ನು ಒಲಿಸ್ಕೊಳ್ಬೇಕು ಅಂದರೆ ಶ್ರೀಮನ್ನಾರಾಯಣನನ್ನು ನಾವು ನೆನೆಸ್ಕೊಳ್ಬೇಕು. ಶ್ರೀಮನ್ನಾರಾಯಣನನ್ನು ಪದೇ ಪದೇ ನಾವು ನೆನೆಸ್ಕೊಂಡಾಗ ಲಕ್ಷ್ಮೀದೇವಿ ಪ್ರಸನ್ನಗೊಳ್ತಾಳೆ. ಅದಕ್ಕೋಸ್ಕರನೇ ಈ ಪರಿಹಾರವನ್ನು ಮಾಡ್ಕೊಳ್ಳಿ ಅಂತ ಹೇಳುವಂಥದ್ದು. ಅರಿಶಿಣದ ಕೊಂಬನ್ನು ತಗೊಳ್ಳಿ. ಏನು ನೀವು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೂ ಕೆಲವೊಬ್ಬರಿಗೆ ಕೆಲಸ ಕಾರ್ಯ ಅನ್ನೋದು ಇರುತ್ತೆ, ಕೆಲಸಕ್ಕೆ ಹೋಗಲೇಬೇಕು. ದುಡಿಯುವಂಥ ಹೆಣ್ಮಕ್ಳು ಲೇಟಾಗಿ ಬಂದಿದ್ದೀವಿ ಅಕ್ಕ, ನಾವು ಮಾಡ್ಕೊಳ್ಬಹುದಾ ಈ ಪರಿಹಾರವನ್ನು ಅಂದರೆ ತಪ್ಪದೇ ಮಾಡ್ಕೊಳ್ಬಹುದು ಸ್ನೇಹಿತರೆ. ದೇವರು ತಿಳಿಸುವಂಥದ್ದು ಮೊದಲು ಕೆಲಸವನ್ನು ಮಾಡಿ, ಕೆಲಸದಲ್ಲೇ ದೇವರನ್ನು ಹುಡುಕಿ ಅಂತ ಹೇಳುವಂಥದ್ದು. ಅದಕ್ಕೋಸ್ಕರ ನೀವು ಕೆಲಸ ಮಾಡ್ಕೊಂಡು ಬಂದ ಮೇಲೂ ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಳಿ, ತಪ್ಪದೆ. ತೊಂದರೆ ಅಂತೂ ಏನೂ ಇಲ್ಲ. ಅರಿಶಿಣದ ಕೊಂಬಿದ್ದರೆ ಅದನ್ನು ನೀವು ಒಂದು ಮಿಕ್ಸಿಯಲ್ಲಿ ಹಾಕಿ ಪುಡಿಯನ್ನು ಮಾಡ್ಕೊಳ್ಳಿ. ಯಾಕಂದರೆ ನಾವು ಡೈರೆಕ್ಟಾಗಿ ಅರಿಶಿಣವನ್ನು ಹಾಕೋದಕ್ಕಿಂತ ಅರಿಶಿಣದ ಕೊಂಬಲ್ಲಿ ನಾವು ಈ ಪರಿಹಾರವನ್ನು ಮಾಡಿಕೊಂಡ್ರೆ ತುಂಬ ಶಕ್ತಿದಾಯಕವಾಗಿರುತ್ತೆ. ಅರಿಶಿಣ ಅನ್ನೋದು ಮಂಗಳಕರವಾದಂಥ ವಸ್ತು, ಹಣಕಾಸಿನ ಸಮಸ್ಯೆಗಳನ್ನು ದೂರ ಮಾಡುವಂಥದ್ದು. ಏನೇ ಒಂದು ಶುಭ ಕಾರ್ಯಗಳು ನಡಿಬೇಕು ಅಂದರೆ ನಾವು ಅರಿಶಿಣವನ್ನು ತುಂಬ ಪ್ರಾಧಾನ್ಯವಾಗಿ ತಗೊಳ್ತೀವಿ. ಅರಿಶಿಣ ಇಲ್ಲದ್ದು ಯಾವುದೇ ಪೂಜೆ ಪುನಸ್ಕಾರಗಳಾಗಲಿ, ಮಂಗಳಕರವಾದ ಕಾರ್ಯಗಳಾಗಲಿ, ಯಾವುದೇ ಒಂದು ಕಾರ್ಯಗಳು ಕೂಡ ನಡೆಯೋದಿಲ್ಲ. ಅಷ್ಟು ಶುಭದಾಯಕವಾದ ಒಂದು ಅರಿಶಿಣದ ಕೊಂಬನ್ನು ನಾವು ತಗೊಳ್ಬೇಕಾಗುತ್ತೆ. ಅದನ್ನು ಸ್ವಲ್ಪ ಪುಡಿ ಮಾಡಿಬಿಟ್ಟಿದ್ದೆ. ನೀವು ಯಾವಾಗಲೂ ಅಷ್ಟೇ ಇದು ತಾಮ್ರದ ಚೊಂಬೋ ಲೋಟನೋ ಅಥವಾ ನೀವು ಗಾಜಿನ ಲೋಟ ಯಾವುದಾದ್ರೂ ತಗೊಳ್ಳಿ. ತಾಮ್ರದ್ದಿದ್ದರೆ ತುಂಬಾ ಬೆಸ್ಟು. ನಾವು ಲಕ್ಷ್ಮೀದೇವಿಯನ್ನು ಶ್ರೀಮನ್ನಾರಾಯಣ ಸ್ವಾಮಿಯನ್ನು ನೆನೆಸ್ಕೊಂಡು ಪರಿಹಾರವನ್ನು ಮಾಡಬೇಕಾದ್ರೆ ತಾಮ್ರದ ಚೊಂಬಿದ್ರೆ ತುಂಬ ಒಳ್ಳೆಯದು, ಅಥವಾ ಲೋಟ ಇದ್ರೂ ತೊಂದರೆ ಇಲ್ಲ. ತಗೊಂಡಿದ್ದೆ ಅದರಲ್ಲಿ ನೀವು ಈ ಅರಿಶಿಣದ ಕೊಂಬನ್ನು ಪುಡಿ ಮಾಡಿ ಶುದ್ಧವಾದ ನೀರನ್ನು ಹಾಕಿಬಿಟ್ಟು ತುಳಸಿ ದಳಗಳನ್ನು ಪೂಜೆಗೆ ನಾವು ಬಳಸುವಂಥ ಗಿಡದಲ್ಲಿ ತೆಗಿಬೇಡಿ. ಸಪ್ರೇಟಾಗಿದ್ದರೆ ತುಳಸಿ ದಳವನ್ನು ಒಂದು ರೆಕ್ಕೆಯನ್ನು ತೆಗೆದುಬಿಟ್ಟು ಇದರಲ್ಲಿ ಇದು ಮಿಕ್ಸ್ ಮಾಡಬೇಕು. ನೀವು ಅರಿಶಿಣದ ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟಿದ್ದೆ, ಆಗ ಅದಕ್ಕೆ ತುಂಬ ಶಕ್ತಿ ಬರುತ್ತೆ. ಏಕಾದಶಿಯ ದಿನಗಳಲ್ಲಿ ತುಳಸಿ ಇಲ್ಲದ್ದು ಕಂಪ್ಲೀಟ್ ಆಗೋದಿಲ್ಲ ಏಕಾದಶಿ. ಇದನ್ನು ನೆನಪಲ್ಲಿಟ್ಕೊಳ್ಳಿ ಸ್ನೇಹಿತರೆ. ನಾವು ಏಕಾದಶಿಯ ದಿನಗಳಲ್ಲಿ ಉಪವಾಸ ಇರ್ತೀವಿ. ಆ ದಿನಗಳಲ್ಲಿ ಎಲ್ರಿಗೂ ಇರೋದಕ್ಕಾಗೋದಿಲ್ಲ. ಇರುವಂಥವರು ಒಂದು ತೊಟ್ಟು ನೀರು ಕೂಡ ಕುಡಿಯೋದಿಲ್ಲ. ಆದರೆ ಇದನ್ನು ಗಮನದಲ್ಲಿಟ್ಕೊಳ್ಳಿ. ಕಠಿಣವಾದ ನಾವು ಉಪವಾಸವನ್ನು ಮಾಡಬೇಕು ಅಂತ ಎಲ್ಲೂ ಕೂಡ ತಿಳಿಸೋದಿಲ್ಲ. ಕಠಿಣವಾದ ಉಪವಾಸ ಮಾಡಬಾರ್ದು. ನೀವು ಹಾಲು, ಹಣ್ಣು ಈ ಥರ ತಗೊಳ್ಬಹುದು. ತಗೊಂಡು ಒಂದು ದೇವರನ್ನು ನೆನೆಸ್ಕೊಳ್ತಾ ಉಪವಾಸ ಮಾಡಬಹುದು, ತುಂಬಾ ಒಳ್ಳೆಯದು. ಅದು ಅವರವರ ಶಕ್ತಿಯ ಅನುಸಾರ ನೆನಪಲ್ಲಿಟ್ಕೊಂಡು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಮನೆಯಲ್ಲಿ ಈ ಥರ ಕೆಟ್ಟ ಶಕ್ತಿಗಳಿದ್ದಾಗ ಆ ದೇವತಾ ಒಂದು ಬಂದು ನೆಲೆಸೋದಿಲ್ಲ ಮಹಾಲಕ್ಷ್ಮಿ. ಯಾಕಂದರೆ ಜ್ಯೇಷ್ಠಾದೇವಿ ಇರೋದ್ರಿಂದ ಮೊದಲು ನೀವು ಜ್ಯೇಷ್ಠಾದೇವಿಯನ್ನು ಕಳಿಸೋದಕ್ಕೆ ಈ ಪರಿಹಾರವನ್ನು ಮಾಡಿಕೊಂಡ್ರೆ ತಾನಾಗೇ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಬರ್ತಾಳೆ ಸ್ನೇಹಿತರೆ, ಸ್ಥಿರವಾಗಿ ನಿಲ್ತಾಳೆ. ಅದು ಏಕಾದಶಿಯ ದಿನ ಸಂತೃಪ್ತಿಗೊಳ್ತಾಳೆ ಆ ತಾಯಿ. ನೀವು ಈ ಥರ ಅರಿಶಿಣದ ನೀರನ್ನು ಮಿಕ್ಸ್ ಮಾಡಿರ್ತೀರ. ಸ್ವಾಮಿಯ ಫೋಟೋ ಇದ್ದರೆ ನೀವು, ಏಕೆಂದರೆ ವೆಂಕಟೇಶ್ವರ ಸ್ವಾಮಿ ಯಾವುದೇ ಒಂದು ದಶಾವತಾರಗಳಲ್ಲಿ ಒಂದು ಫೋಟೋ ನಿಮ್ಮ ಮನೆಯಲ್ಲಿ ಇದ್ದರೂ ಕೂಡ ಫೋಟೋ ಮುಂದೆ ಇಡಿ, ಇಲ್ಲ ಅಂದ್ರೂ ದೇವ್ರ ಮನೆಯಲ್ಲಿ ಇಡಿ, ತೊಂದರೆ ಇಲ್ಲ. ಅರಿಶಿಣದ ನೀರು ಮಿಕ್ಸ್ ಮಾಡಿರ್ತೀರಲ್ವ, ಅರಿಶಿಣದ ಕೊಂಬನ್ನು ಮಿಕ್ಸ್ ಮಾಡಿ. ನೀವು ಮತ್ತೆ ಕಮೆಂಟಲ್ಲಿ ಕೇಳೋದಕ್ಕೆ ಹೋಗಬೇಡಿ, ಅರಿಶಿಣದ ಪುಡಿ ಹಾಕಬಹುದಾ ಅಕ್ಕ ಅಂತ ಅಂದ್ಬಿಟ್ಟು. ಅರಿಶಿಣ ಕೊಂಬಿದ್ರೆ ಪುಡಿ ಮಾಡಿ ಹಾಕ್ಕೊಳ್ಳಿ, ತುಂಬಾ ಒಳ್ಳೆಯದು. ಅದಕ್ಕೆ ತುಂಬ ಶಕ್ತಿ ಅನ್ನೋದು ಇರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಇದನ್ನು ನೀವು ತುಳಸಿ ದಳಗಳು ಹಾಕಿದ ಮೇಲೆ ಅದಕ್ಕೆ ಕಂಪ್ಲೀಟಾಗಿ ಇನ್ನಷ್ಟು ಶಕ್ತಿ ಬರುತ್ತೆ. ಸಂಕಲ್ಪ ಮಾಡಿಕೊಂಡು ಇರುವಂಥ ಸಮಸ್ಯೆಗಳನ್ನು ಬಗೆಹರಿಸು. ನಮ್ಮ ಮನೆಯಲ್ಲಿರುವ ನೆಗೆಟಿವಿಟಿ, ಮನೆಯಲ್ಲಿ ಪ್ರೀತಿ ವಿಶ್ವಾಸ ಇಲ್ಲ, ಗಂಡ ಹೆಂಡತಿಯ ಮಧ್ಯೆ ಒಂದು ಬಾಂಧವ್ಯ ಅನ್ನೋದು ಸರಿಯಾಗಿಲ್ಲ, ಮಕ್ಕಳ ಮಧ್ಯೆ ಕೂಡ ಇಲ್ಲ, ಏನಿರುತ್ತೋ ಅದನ್ನೆಲ್ಲವೂ ಕೂಡ ನಿವಾರಣೆ ಮಾಡೋದಕ್ಕೆ ಇದು ತುಂಬಾ ಸೂಕ್ತವಾದ ಪರಿಹಾರ. ಲೋಟದಲ್ಲಿ ಇಟ್ಟಿರ್ತೀರ, ಸೀದಾ ಒಂದು 10 ನಿಮಿಷ ಪ್ರೇಯರ್ ಮಾಡ್ಕೊಳ್ತೀರ, ಕೇಳಿಕೊಂಡು ತಗೊಂಡು ಬಂದಿದ್ದೆ ಮೊದಲು ಹೊಸ್ಲತ್ರ ಬರಬೇಕು. ಹೊಸ್ಲತ್ರ ಪ್ರೋಕ್ಷಣೆ ಮಾಡಿ. ಹೊಸ್ಲು ಅನ್ನೋದು ಶ್ರೀಮನ್ನಾರಾಯಣ ಅಲ್ಲಿ ಮೊದಲು ಹೊಸ್ಲಿಗೆ ಸ್ವಲ್ಪ ಪ್ರೋಕ್ಷಣೆ ಮಾಡಿ ಮನೆಗೆ ತಗೊಂಡು ಬಂದು ಮನೆಯಲ್ಲಿ ನೀವು ಈ ವಾಲ್ಸ್ ಮೇಲೆ ಅಂದರೆ ಗೋಡೆಗಳ ಮೇಲೆ ಕ್ಲೀನಾಗಿ ಸ್ವಲ್ಪ ಸ್ವಲ್ಪ ಪ್ರೋಕ್ಷಣೆ ಮಾಡಿ. ಅಂದರೆ ಅದರಲ್ಲಿ ತುಳಸಿ ದಳ ಹಾಕಿರ್ತೀರಲ್ವ, ಅದನ್ನೇ ತಗೊಂಡಿದ್ದೆ ಈ ಥರ ಪ್ರೋಕ್ಷಣೆ ಮಾಡ್ಕೊಳ್ಳಿ. ದಯವಿಟ್ಟು ನೀವು ಈ ಬಾತ್ರೂಮ್ಗೆ, ಸಿಂಕ್ಗೆ ಇದಕ್ಕೆಲ್ಲ ಹಾಕೋದಕ್ಕೆ ಹೋಗಬೇಡಿ. ಇನ್ನು ಮಿಕ್ಕಿದ್ದ ಜಾಗದಲ್ಲೆಲ್ಲ ಹಾಕಿ, ಆಗ ತುಂಬ ಶಕ್ತಿ ಇರುತ್ತೆ. ನಿಮ್ಮ ಮನೆಯೆಲ್ಲ ಪಾಸಿಟಿವ್ ವೈಬ್ಸಿಂದ ಕೂಡಿರುತ್ತೆ. ನೀವು ಅಂದ್ಕೊಂಡಿರುವ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರುತ್ತೆ. ಏನೇ ಕೆಲಸಕ್ಕೆ ಹೋದರೂ ಜಯ ಸಾಧಿಸ್ಕೊಂಡು ಬರ್ತೀರಾ. ನಿಂತಿರುವ ಕೆಲಸಗಳು ಪೂರ್ತಿಯಾಗುತ್ತೆ. ಹಾಗೆ ನಿಮ್ಮ ಮನಸ್ಸು ಕೂಡ ತುಂಬ ಚೆನ್ನಾಗಿರುತ್ತೆ. ಇದನ್ನು ಮಾಡ್ಕೊಂಡು ಪ್ರಯತ್ನಿಸಿ ನೋಡಿ ಯಾವ ಥರ ಇರುತ್ತೆ ಅಂತ ನೀವೇ ಕಮೆಂಟಲ್ಲೂ ಕೂಡ ಹೇಳ್ತೀರಾ ಸ್ನೇಹಿತರೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.